ಬರಮಾಡಿಕೊಳ್ತಾ ಇದ್ದೇವೆ. ಸೊ ಅವ್ರನ್ನ welcome ಮಾಡ್ಕೊಳ್ತಾ ಈಗ ಒಂದು ಗೀತೆಯನ್ನ ಈಗ ತೆಗೆದುಕೊಂಡು ಬರ್ತಾ ಇದ್ದೇವೆ, ಕೇಳಿ ಆನಂದಿಸಿ.
Rose is red, red is danger. ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರಿಗೆ. ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಸ್ತಾಗ ಹಣ್ಣು ಬೇಕಂತ ಎಲ್ಯಾಗ ಸುಣ್ಣ ಬೇಕಂತ, ಹಾಡ ಹಾಡು ಹುಡುಗರ ಮಗಲು ಒಂದು ಹೆಣ್ಣು ಬೇಕಾ ಬೇಕಂತ. ಅದಕ್ಕೋಸ್ಕರ ವೇದಿಕೆ ಬರಮಾಡ್ಕೊಳ್ಳೋಣ ನಮ್ಮ ಗಿಡ್ಡಗಿನಿ ಖ್ಯಾತಿ ಹೆಮ್ಮೆ ಗಾಯಕಿ ತೃಪ್ತಿ ಫ್ರಮ್ ಧಾರವಾಡ ಅವ್ರನ್ನು ಕೂಡ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ. ಅದೇನು ಬಾಯಲ್ಲಿ ಬಿಡ್ತಾರ ನಂತರದಲ್ಲಿ ಹೇಳೋಣ. ಯಾಕಂದ್ರೆ ಸರ್ಕಾರ ನಿಮ್ಮ ಪರವಾಗಿ ನಿಂತು ಬಿಟ್ಟೈತಿ. ಈಗ 2000 ರೂಪಾಯಿ ಕೊಡಾಕತ್ತಾರ, ಬಸ್ ಫ್ರೀ ಮಾಡಿ ಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ಅಂತೇಳಿ ತಿಂಗಳಿಗೆ 20 ಸಲ ತವ್ರ ಮನೆಗೆ ಹೋಗಾಕ ಹೋಗ್ಬೇಡ್ರಿವ. ಮನ್ಯಾಗ ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ ಇರಲಿ. ಯಾಕಂದ್ರೆ ಅವ್ರಿಗೂ ಹಳಿ ಡೌಗಳು ನೆನಪಾಗಿ ಆಧಾರ್ ಕಾರ್ಡ್ ಫ್ರೀ ಅದಾವ, ಈ ಕಡೆ ಕರೆಸ್ಬಾರ್ದತ್ತವ್ರು. ಹಾ ಹಾ ಇನ್ನೊಂದೇವ, ಬಸ್ನಾಗ ಹತ್ತದ ಹತ್ತಿರಿ, ಬಾಗಲತ್ತು ಮಾಡಿರ್ತಾರ, ದಯವಿಟ್ಟು ಬಾಗಲಂದ್ ಹತ್ತು ಕೆಲಸ ಮಾಡ್ರಿ. ಯಾರು ಕಿಟಕಿಯಂದ ಪಾಳೆ ಹಿಡ್ಯಾಕ ಹೋಗ್ಬೇಡ್ರಿ. ಮೊನ್ನೆ ಕೊಪ್ಪಳದ ಹತ್ರ ಒಬ್ಬಾಕಿ 1.5 ಕ್ವಿಂಟಲ್ ಹೆಣ್ಮಕ್ಳು ಕಿಟಕಿಯಂದ ಪಾಳೆ ಹಿಡಿಲಾಕ ಹೋಗಿ ನಡಬರಕ್ ಸಿಗಿ ಬಿದ್ದಿದ್ರು. ಹ್ಞೂ, ಹಂಗನು ಮಾಡಬಾರ್ದ. ನಮ್ಮ ಹುರುಪಿನ ಹುಡುಗರಿಗೆ ಒಂದೊಂದು ಮಾತು ಹೇಳ್ತಿರ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ನನಗಾಗಿದ್ದ ಅನುಭವ ನಿಮಗೆ ಹೇಳ್ತೀನಿ ನಾನು. ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರ್ ಕುಡ್ರಿ ಕರೆ. ಕಣ್ಣಿಲೆ ಲುಕ್ ಕೊಟ್ಟ ಹುಡುಗರು ದಿಕ್ಕು ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಕ್ ಹೋಗ್ಬೇಡ್ರಿ. ಯಾಕೆ ಹಿಂಗೆ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ. ನನಗೆ ಹೇಗೆ, ನನಗೊಂದು ಹುಡುಗಿ ಹೇಳಿದ ಮಾತು, RMD ತಿನ್ನೋದು ಬಿಡು ಗೆಳೆಯ ನೀನು ಪ್ರೀತಿ ಮಾಡಿನಿ ಅಂತ ಹೇಳಿದ ಹುಡುಗಿ. RMD ತಿನ್ನೋದು ಬಿಡು ಗೆಳೆಯ ನೀನು ಪ್ರೀತಿ ಮಾಡ್ತೀನಿ ಅಂತ ಹೇಳಿದ ಹುಡುಗಿ ಮೊನ್ನೆ ವಿಮಲ್ ತಿನ್ನೋನು ಕೂಡ ಓಡಿ ಹೋಗ್ಯಾಳ್ರಿ ಅಣ್ಣ. ಓಕೆ, ಬನ್ನಿ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಸವಾಲನ್ನು ಎಸೆದು ನಮ್ಮ ಕುಡುಕರಿಗೋಸ್ಕರ ವಿಶೇಷವಾಗಿ 2000 ಕೊಟ್ಟಾರ ನನಗೇನ ಇಟ್ಟಾರ ಅನ್ನುವಂಥ ಗೀತೆನ ಹಾಡಿ ಜನಮನ ಗೆದ್ದಿರುವ ಹೆಮ್ಮೆಯ ಗಾಯಕರು, ಹಾಗೆ ನಮ್ಮ ಲವರ್ಸ್ಗೋಸ್ಕರ ಅದ್ಭುತವಾಗಿರುವಂಥ ಗೀತೆ, ನನ್ನ ಲವ್ ಮಾಡಿ ಬಿಟ್ಟು ಹೋಗ್ಯಾಳೋ ನಮ್ಮ ಗೆಳೆಯಾಗ ಸಟ್ಟಾಗ್ಯಾಳೋ ಅನ್ನುವಂಥ ಗೀತೆನ ಹಾಡಿರುವಂಥ ಹೆಮ್ಮೆ ಗಾಯಕರು ನಮ್ಮ ಮಲ್ಲು ತಟ್ಟಿಯವರ ಧ್ವನಿಯಲ್ಲಿ ಈಗ ಒಂದು ಸೊಗಸಾದ ಗೀತೆ. ಯಾವುದಪ್ಪ ಅಂತಂದ್ರ, ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನು ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನ ಕಾಯ್ತಿರುವಂತ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ. ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಹಾಗೆ ಇನ್ನೊಂದು ಮಾತು, ಒಬ್ಬರು ಪೊಲೀಸ್ನವರಾದ್ರೆ 4 ಜನ ಕೈದಿಗಳು ಹಿಡಿಬಹುದು, ಒಬ್ಬರು ಲಾಯರ್ ಆದ್ರೆ 4 ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ಬರು ಡಾಕ್ಟರ್ ಆದ್ರೆ 4 ಜನರ ವಾಸಿ ಮಾಡಬಹುದು, ಒಬ್ಬರು ಇಂಜಿನಿಯರ್ ಆದ್ರೆ ಅಬ್ಬಬ್ಬ 4 ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದರೆ ಒಬ್ಬ ರೈತ ಆದ್ರೆ ಇಷ್ಟೂ ಜನರಿಗೆಲ್ಲ ಅನ್ನ ಹಾಕುವುದು ಅನ್ನುವಂಥ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಈಗ ಒಂದು ರೈತ ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ.
2000 ಕೊಟ್ಟಾರ ನಮಗೇನ ಇಟ್ಟಾರ, ಆಹಾ, ಒಂದು ಕ್ವಾರ್ಟರ್ಕ 100 ರೂಪಾಯಿ ಹೆಚ್ಚ ಏರ್ಸ್ಯಾರ. ಹೆಂಗದಿರಿ ಅಣ್ಣ ಎಲ್ರು? ಗಿಚ್ಚದಿರ? ಯಾ, ನಮ್ಮ ಹುಡುಗರು ನೋಡಿದ್ರೆ ಗೊತ್ತಾಗದಪ್ಪ, ಫುಲ್ ಗಿಚ್ಚದಿರಿ. ಹಿಂಗ್ ಗಿಚ್ಚ ಇರ್ಬೇಕು, ಇಲ್ಲ ಅಂದ್ರೆ ನಾವು ಪಚ್ಚ ಮಾಡಿಬಿಡ್ತೀವಿ ಇವತ್ತ. ಏ ಜನಪದ ಆಡೋಣ್ರಿ, ಭಕ್ತಿಗೀತೆ ಆಡೋಣ್ರಿ? ಏ ಹೌದು, ಹುಲಿ ಬೆಂಕಿ.
ಭಾಷೆಯ ಪಿಕ್ಚರ್ಗಳು ನೋಡಬಹುದು. ತಂದೆಯಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕ್ಯಾಡಿದ್ರು ಕೂಡ ತಾಯಿ ಅಂತ ದೇವರು ನಮ್ಗೆ ಎಲ್ಲಿ ಸಿಗುದಿಲ್ಲ. ದಯವಿಟ್ಟು ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಕಾರ್ಯಕ್ರಮದ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ತಂಡದ ಖ್ಯಾತ ಗಾಯಕರು ನಮ್ಮ ಬಾಗಲಕೋಟದ ವಿಜಯ್ ಶೆಟ್ಟರ್ ಅವರನ್ನ ಈಗ ವೇದಿಕೆ ಬರಮಾಡ್ಕೊಳ್ಳೋಣ. ಓಕೆ, ಬನ್ನಿ. ಇದು ಉತ್ತರ ಕರ್ನಾಟಕದ ಜನಪ್ರಿಯ ವಾದ್ಯಗೋಷ್ಠಿ ಕಲಾಸಿಂಚನ ಮೆಲೋಡೀಸ್ ಅರ್ಪಿಸು. ನೀ ಕುಣಿಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತೋದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತೋದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು, ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು, ದೇವ್ರ ಮುಂದಿನ ದೀಪಾನ ಬ್ಯಾರೆ, ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನ ಮಾನಸನಾಗಿರೋ ಹುಡುಗಿನ ಬ್ಯಾರೆ. ಓಕೆ, ಈಗ ಕೈ ಕೊಟ್ಟು ಹೋದಂತಹ ಹುಡುಗಿಗೆ ಒಂದು ಸೊಗಸಾದ ಗೀತೆಯನ್ನು ಬರೆದಿರುವಂತಹ, ಇರ್ಲಿ, ಲವ್ ಆತೋ ಲಪಡ ಆತೋ ಅನ್ನುವಂಥ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ನಮ್ಮ ಮಲ್ಲು ತಟ್ಟಿ ಅವರು. ಇದಾದ ನಂತರ ತಮ್ಮೆಲ್ಲರ ಜನ ಮೆಚ್ಚಿದ ಕಲಾವಿದರನ್ನ ನಂತರದಲ್ಲಿ ಒಬ್ಬೊಬ್ಬರನ್ನ ವೇದಿಕೆಗೆ ಬರಮಾಡ್ಕೋತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ಇರಲಿ. ದಯವಿಟ್ಟು ಗಲಾಟೆ ಗದ್ದಲಗಳಾಗದೆ ಕಾರ್ಯಕ್ರಮ ಬಹಳ ಸಿಸ್ಟಮೆಟಿಕ್ ಆಗಿ ಚಂದ ನಡೆದೈತಿ. ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ಕೇಳ್ಕೊಳ್ತಾ ಈಗ
ಹಾಡೋಣ್ರ? ಹಾ, ಇನ್ನ ನಮ್ಮ ಹುಡುಗರು ಭಾಳ ಗಿಚ್ಚದಪ್ಪ. ಲವ್ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ, ಕಾಲೇಜ್ಗೆ ಹೋಗ್ತೀನಿ ಅಂತ ಮನ್ಯಾಗ ಹೇಳಿ ಬಂದ್ಯಾನಪ್ಪ. ಹುಡುಗಿ ಹೋಟೆಲ್ ಕರ್ಕೊಂಡು ಹೋಗಿ ಕುಡಿಸಿದ್ದೆ ತಂಪಸಪ್ಪ. ನನ್ನ ಬಕ್ರಾ ಮಾಡಿ ನನ್ನ ಗೆಳೆಯನ ಕೂಡ ಓಡ್ ಹೋಗ್ಯಾಳ್ರಿ ಗಪಚುಪ್ಪ, ಓಡ್ ಹೋಗ್ಯಾಳ್ರಿ ಗಪಚುಪ್ಪ. ಓಡ್ ಹೋಗ್ಯಾಳ ಅಂದ್ರು ಖುಷಿ ಪಡ್ತೀರ ಅಂದ್ರೆ ನಿಮ್ಮಂತ ಗಂಡಸ ಮಕ್ಕಳು ಎಲ್ಲಿ ನೋಡಿಲ್ಲ ಅಣ್ಣ. ಟ್ರ್ಯಾಕ್ಸ್.